ಅಕ್ಟೋಬರ್ 20ರಂದು ಸೋಮವಾರ ಕೊಂಬೆಟ್ಟು ತಾಲೂಕು ಕ್ರೀಡಾಂಗಣದಲ್ಲಿ ನಡೆದಂತಹ ಅಶೋಕ ಜನಮನ ದೀಪಾವಳಿ ವಸ್ತ್ರ ವಿತರಣಾ ಕಾರ್ಯಕ್ರಮದಲ್ಲಿ ಜನಸ್ತೋಮದ ನಡುವೆ ಸಿಲುಕಿ ಕೆಲವು ಮಂದಿ ಅಸ್ವಸ್ಥಗೊಂಡಿದ್ದು, ಈ ಘಟನೆಗೆ ನಾನು ಸಾರ್ವಜನಿಕರಲ್ಲಿ ಕ್ಷಮೆ ಯಾಚಿಸುವುದಾಗಿ ಶಾಸಕ ಅಶೋಕ್ ರೈ ತಿಳಿಸಿದ್ದಾರೆ. ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಜನ ಸೇರಿದ ಕಾರಣ ಮತ್ತು ಮಧ್ಯಾಹ್ನದ ವೇಳೆ ಗಾಳಿ ಮಳೆ ಬಂದ ಕಾರಣ ಜನರ ನಡುವೆ ಸಿಲುಕಿ ಏಳೆಂಟು ಮಂದಿ ಅಸ್ವಸ್ಥರಾಗಿದ್ರು. ಕೂಡಲೇ ಅವರಿಗೆ ಚಿಕಿತ್ಸೆ ಕೂಡ ಕೊಡಿಸಲಾಗಿದೆ. ಸಾಕಷ್ಟು ಪ್ರಮಾಣದಲ್ಲಿ ಕಾರ್ಯಕ್ರಮಕ್ಕೆ ವ್ಯವಸ್ಥೆ ಮಾಡಿದ್ರು ಜನಸಂದಣಿ ಹೆಚ್ಚಾದ ಕಾರಣ ಸ್ವಲ್ಪ ವ್ಯತ್ಯಾಸ ಉಂಟಾಗಿದೆ. ಈ ವೇಳೆ ಕೆಲವರ ಮನಸ್ಸಿಗೆ ನೋವಾಗಿದೆ, ಬೇಸರವಾಗಿದೆ. ಇದಕ್ಕೆ ನಾನು ಕ್ಷಮೆ ಯಾಚಿಸ್ತೇನೆ. ಕಾರ್ಯಕ್ರಮಕ್ಕೆ ಬಂದವರಲ್ಲಿ ಯಾರ ಮನಸ್ಸಿಗೂ ನೋವಾಗಿದ್ದಲ್ಲಿ ಕ್ಷಮೆ ಕೇಳ್ತೇನೆ. ಸಂಜೆ ಬಳಿಕ ರಾತ್ರಿ 9:30 ಗಂಟೆಯವರೆಗೆ ಉಡುಗೊರೆ ವಿತರಣೆ ನಡೆದಿದೆ. ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ಆಗಿರುವ ಘಟನೆಗೆ ವಿಷಾದವನ್ನ ವ್ಯಕ್ತಪಡಿಸ್ತೇನೆ ಎಂದು ಅಶೋಕ್ ರೈ ತಿಳಿಸಿದ್ದಾರೆ.
ಮತ್ತೆ ಯಾರನ್ನು ಹೋಗಲಿಕ್ಕೆ ಬಿಡಲಿಲ್ಲ. ಅದು ನನಗೆ ಬಂದ ಮಾಹಿತಿ. ಮುಖ್ಯಮಂತ್ರಿಗಳಲ್ಲಿ ಒಂದು ಇದರಲ್ಲಿ ಇದಾಗಿದೆ ಇನ್ಸಿಡೆಂಟ್.
ತಗೊಳ್ತೀರಲ್ಲ, ಏನಾಯ್ತು ಅಂತ ಕೇಳ್ತೀರಲ್ಲ, ಏನಾಗಿ ಹೀಗೆ ಆಯ್ತು ಅಂತ ಈಗ ನಮ್ಮ ಕಾರ್ಯಕ್ರಮ.
ಯಾರು ಅಡ್ಮಿಟ್ ಮಾಡಿದ್ದು ಯಾರು?
ಅದೊಂದು ಇಂಟಿಮೇಷನ್ ಸ್ಟೇಷನ್ಗೆ ಕಳಿಸಿದ್ರ ಅಂತ.
ಡಿಸಿಗೆ ಮಾಹಿತಿ ಕೊಟ್ಟಿಲ್ಲ.
ಡಿಸಿಗೆ ಮಾಹಿತಿ ತಾಲೂಕು ಆರೋಗ್ಯ ಅಧಿಕಾರಿಯಿಂದ.
ಅಲ್ಲ, ಓರಲ್ ಮಾಹಿತಿ ಅಲ್ಲ, ರಿಟರ್ನ್ ಕೊಟ್ಟಿದ್ದೀರಾ?
ರಿಟರ್ನ್ ಕೊಟ್ಟು.
ರಿಟರ್ನ್ ಕೊಟ್ಟಿದ್ದೀರಾ? ಇಂಟಿಮೇಷನ್ ಹೋಗಿದೆ, ಕೊಟ್ಟಿದೆ.
13 ಜನ ಆಗಿದೆ ಅಂತ ಹೇಳಿ SP ಅವರಿಗೆ
ಬಂದ್ರು ಅವರು ಯಾರು?
ಇಲ್ಲಿ ಹಾಸ್ಪಿಟಲ್ ಫೋನ್ ಮಾಡಿದ್ರು ಬೆಳಿಗ್ಗೆ. ನಿನ್ನೆ ಬಂದಿದ್ದಾರೆ, ನಿನ್ನೆ ಬಂದಿದ್ದಾರೆ.
ಅಲ್ಲ, ಯಾವುದೇ ಯಾವುದೇ ಒಂದು ಇನ್ಸಿಡೆಂಟ್ ಆದರೆ ಇಮಿಡಿಯೇಟ್ ಅದು ಒಂದು FIR ಆಗ್ತದೆ, ಇಲ್ಲಾಂದರೆ ಸಂಬಂಧಪಟ್ಟಂಥ ಇಲಾಖೆಯವರ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡ್ತಾರೆ. ಅಲ್ಲ, ಇದರ ಬಗ್ಗೆ ಏನು ಅಂತ
ಅದೇ ಅದೇ ಒಂದು ಇಂಟಿಮೇಷನ್ ಒಂದು ಸ್ಟೇಷನ್ ಕೊಡೋದು. ಮತ್ತೆ ಇವರು ಕೇಳಿದ್ರು, ಇವರು ಕೇಸ್ ಬೇಡ ಅಂತ ಹೇಳಿದ್ರೆ ಬೇಡ, ಆ ಪ್ರಶ್ನೆ ಅಲ್ಲ.
ಹೌದು.
ಅದನ್ನು ಫೀಲ್ಡ್ ನೋಡಬೇಕು.
ಹೌದು, ನಾಳೆ ಏನಾದರೂ ಮನೆಗೆ ಹೋಗಿ ಒಂದು ಹೆಚ್ಚು ಕಮ್ಮಿ ಆದರೆ ಮನೆಗೆ ಹೋಗಿ ಈ ಅಲ್ಲ, ಸರಿಯಾ? ಇದಕ್ಕೆ ಜೋಡಣೆ ಆಗ್ತದೆ ಅಂತ.
ಬಂದರೂ ಕೂಡ.
ಅಲ್ಲ ಅಲ್ಲ, ಇದು.